ವಾಲ್ಮೀಕಿ ನಿಗಮ ಹಗರಣದಲ್ಲಿ ಯಾರನ್ನೂ ರಕ್ಷಣೆ ಮಾಡಲ್ಲ, ಬಿಜೆಪಿಯವರು ಏನು ಬೇಕಾದರೂ ಮಾಡಿಕೊಳ್ಳಲಿ, ನಾವು ಯಾವುದನ್ನೂ ಪ್ರಶ್ನೆ ಮಾಡಲ್ಲ ಅಂತ ಡಿಸಿಎಂ dk shivakumar ಹೇಳಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣ ಏನಿದೆ, ಚಂದ್ರಶೇಖರ್ನ ಅಧಿಕಾರಿ ಆತ್ಮಹತ್ಯೆ ಪ್ರಕರಣ ಸಂಬಂಧಪಟ್ಟಂತೆ ಇಲ್ಲಿ ಯಾರನ್ನೂ ಕೂಡ ರಕ್ಷಣೆ ಮಾಡೋಕ್ಕಾಗಲ್ಲ. ಬಿಜೆಪಿಯವರು ಏನು ಬೇಕಾದರೂ ಹೇಳಿ, ಅವ್ರು ಏನೇ ಆರೋಪವನ್ನು ಮಾಡಲಿ, ನಾವು ಯಾವುದನ್ನೂ ಕೂಡ ಪ್ರಶ್ನೆ ಮಾಡಲ್ಲ ಅಂತ ಡಿಸಿಎಂ dks ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ದಾಖಲೆ ಇದ್ದರೆ ಕೊಡಲಿ, ತನಿಖೆಯನ್ನ ಮಾಡಿಸ್ತೇವೆ. ಅವ್ರ ಹತ್ರ ದಾಖಲೆ ಇದೆಯಾ, ಕೊಡಲಿ ನಮ್ಮ ಹತ್ರ, ನಾವು ತನಿಖೆ ಮಾಡಿಸ್ತೇವೆ, ಪಾರದರ್ಶಕವಾಗಿ ತನಿಖೆ ಮಾಡ್ತೇವೆ. ಕೆಲವೊಬ್ಬರು ಅರೆಸ್ಟ್ ಆಗಿದೆ ಆಲ್ರೆಡಿ, ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ಮಾಡ್ತೇವೆ ಅಂಥೇಳಿ D C M D K she ಹೇಳಿದ್ದಾರೆ.
ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನಾದ್ರು ದಾಖಲೆ, ಪ್ರೂಫು, ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು, ಖಂಡಿತ ನಮ್ಮ ಸರ್ಕಾರ ಪಾರದರ್ಶಕವಾಗಿರ್ಬೇಕು. ನಾವು ಯಾರನ್ನೂ ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಉದ್ಭವ ಆಗುವುದಿಲ್ಲ. We will take action to protect the interest and safeguard the government. ನಮ್ಗೆ ದುಡ್ಡು ಇಂಪಾರ್ಟೆಂಟು. ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೇಳಿ ಎಲ್ಲ ಟ್ರೇಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಗೊಂದ್ ಎರಡು ಮೂರು ದಿನ ಟೈಮ್ ಬೇಕು ನಮ್ಗೆ.
ಏ ಮಗ, ನೀನ್ ಲೆಫ್ಟಿಗೆ ಬಾರೋ, ರೈಟ್ ಹೋಗ್ಬೇಡ.
ಅದೆಲ್ಲ ಆದ್ಮೇಲೆ definitely will take action. What ಯಾರ ಮೇಲಾದ್ರು ಕೆಲವೆಲ್ಲ ಅರೆಸ್ಟ್ಗಳು ಆಗಿದೆ, ಏನ್ ಆಕ್ಷನ್ ತಗೋಬೇಕು ಅಂತ ಆಗಿದೆ.
ನನಗೆ ಎಲ್ಲಿ ಸರಿ ಬರುತ್ತೆ ಫ್ರೇಮ್ಗೆ?
ಅದಕ್ಕೆ ನಾವು ಹಿಂದೆ ಎಲ್ಲ ನಾವು ಮಾದರಿ ಆಗಿದ್ದೀವಿ.
ಅಮ್ಮ, ಚೂರ್ ಲೋಗೋ ಮೇಲ್ ಮಾಡಮ್ಮ, ಆಡಿಯೋ ಬರ್ತಿಲ್ಲ.
ಈಗ ನಾವು ನಮ್ಮ ಮಿನಿಸ್ಟರ್ ಬಂದ ನಂತರ ಮಾತಾಡೋದು, ಸಿ ಎಂ ಹತ್ರ ಮಾತಾಡೋದು, ತಿರ್ಗಾ ನಾವೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
Please please please.
ಇದು ಮಂತ್ರಿ ಹೇಳಿದ್ದಾರೆ.